ಸಾಲಿನಲ್ಲಿ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ಹಿರಿಮೆ ಕುಲವೆನ್ನದ ಗರಿಮೆ ಸದ್ವಿಭಾಷಶೀಲ ನುಡಿಯಲೋತ್ಸವ ತಾಯಿ ನಿತ್ಯೋತ್ಸವ.
ಎಂದು ಹೇಳುತ್ತಾ, ಇವತ್ತಿನ ದಿನ ಐದನೇ ದಿವಸದ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಅಲಂಕರಿಸಿರುವಂತ ಡಾಕ್ಟರ್ ರಾಮೇಶ್ವರಿ ಮನಸೆಟ್ಟಿ, ಖ್ಯಾತ ವೈದ್ಯರು, ಸುರಕ್ಷತಾ.
ವಿಶ್ವವಿದ್ಯಾಲಯ ಹುಬ್ಬಳ್ಳಿ ಹಾಗೂ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಆರ್ ವಿ ಬಿಡಪ್ಪ ಕಾನೂನು ಮಹಾವಿದ್ಯಾಲಯ ಬೀದರ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲ ಸಂಘ ಬೀದರ್, ರಾಷ್ಟ್ರೀಯ ಸೇವಾ ಯೋಜನಾ ಘಟಕ ಇವರ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ಸಾಲಿನ ರಾಷ್ಟ್ರೀಯ ಸೇವಾ ಸಂಯೋಜನೆಯ ವಾರ್ಷಿಕ ವಿಶೇಷ ಶಿಬಿರವನ್ನು ನನಗಲ್ಲ ನಿಮಗೆ ಎಂಬ ಸಂಕಲ್ಪದೊಂದಿಗೆ ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಳೆಗಾಂವ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಮೊದಲನೇ ದಿನ ಅಂದರೆ ದಿನಾಂಕ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಳೆಗಾಂವ್ ಗ್ರಾಮದ ಪಾಂಡುರಂಗ ಮಂದಿರದಲ್ಲಿ ಉದ್ಘಾಟನಾ ಸಮಾರಂಭವನ್ನ ಹಮ್ಮಿಕೊಂಡಿದ್ದೆವು. ಎರಡನೇ ದಿನ ಅಂದರೆ ದಿನಾಂಕ ಇಪ್ಪತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಿ ಪ್ರೌಢಶಾಲೆ ಮಳೆಗಾಂವದಲ್ಲಿ ಆರೋಗ್ಯ ಮತ್ತು ದೇಹದಾರ್ಢ್ಯತೆ ಕಾರ್ಯವನ್ನ ಹಮ್ಮಿಕೊಂಡಿದ್ದೆವು. ನಂತರ ದಿನಾಂಕ ಇಪ್ಪತ್ತೆರಡರಂದು ಕರ್ನಾಟಕ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಮತ್ತು ಮಹಿಳಾ ಹಕ್ಕುಗಳ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನ ಪೂರ್ಣಗೊಳಿಸಿದ್ದೆವು. ಇಂದು ದಿನಾಂಕ ಇಪ್ಪತ್ತ್ ಮೂರರಂದು ಮಳೆಗಾಂವ್ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಮಳೆಗಾಂವ್ ಗ್ರಾಮದಲ್ಲಿ ಹಮ್ಮಿಕೊಂಡಿರುವುದು ಸಂತೋಷದ ವಿಷಯವಾಗಿದೆ. ಈ ಒಂದು ಉತ್ತಮ ಕಾರ್ಯ ಕಾರ್ಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನನ್ನ ಸೌಭಾಗ್ಯವೆಂದು ಭಾವಿಸುತ್ತೇನೆ. ಅದೇ ರೀತಿ ಇಂದಿನ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿ ಆಗಲಿ ಹಾಗೂ ಈ ಮಾಳೆಗಾಂವ್ ಗ್ರಾಮದ ಸಾಕಷ್ಟು ಜನ ಈ ಒಂದು ಉಚಿತ ಆರೋಗ್ಯ ತಪಾಸಣಾದ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳಲಿ ಎಂದು ಹೇಳುತ್ತಾ ನನ್ನ ಪ್ರಾಸ್ತಾವಿಕ ನುಡಿಯನ್ನ ಮುಗಿಸುತ್ತೇನೆ. ಧನ್ಯವಾದ.
To all the R V Bidappa College. Thank you to Jayashree ma'am, thank you to Principal sir, and thank you to Ganpati sir for inviting me here today for this very good service and a great service of N S S unit. It's a first important step that we take care of our health, and we every one of us know without health nothing is there. ನಮ್ದು ಹೆಲ್ತ್ ಸರಿ ಇದ್ರೆ ಎಲ್ಲ ಸರಿ ಅದ, ಹೆಲ್ತ್ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಸೊ ನಾವು ಒಬ್ರು ಗೈನಕಾಲಜಿಸ್ಟ್ ಹೆಮ್ಮೆಯಾಗಿ ಹೇಳ್ತೀನಿ, ನಾವು ಲಾ ಸ್ಟೂಡೆಂಟ್ನು ಇದ್ದೀನಿ.
So I have passed out from my R V Bidap College only, and I am proud to serve for the R V Bidap College. Wherever I get the chance, I will come and give awareness about the health of female. ಏನು ಇರಲಿ, ನಾ ಗೈನಕಾಲಜಿಸ್ಟ್ ಇದ್ದೀನಿ, ಡೆಲಿವರಿ ಮಾಡ್ತೀನಿ, ಸೆಕ್ಷನ್ಸ್ ತಗೋತೀನಿ, ಹೆಲ್ತ್, ಹೆಣ್ಮಕ್ಳ ಹೆಲ್ತ್ ಏನು ಇರುತ್ತೆ, that is my priority. So ಹಾಗಾಗಿ ಈಗ recently the government has launched the H P V vaccination ಅಂತ. ಸೊ ಒಂದು ಸರ್ವೈಕಲ್ ಕ್ಯಾನ್ಸರ್ ಅಂತ ಇರುತ್ತೆ ಹೆಣ್ಮಕ್ಳಲ್ಲಿ. ಅದು ಮ್ಯಾಕ್ಸಿಮಮ್ ನಮ್ಮ ಇಂಡಿಯಾನಲ್ಲಿ it is leading cause for the death in India. So ಹಾಗಾಗಿ government has planned to provide free of cost in the government sectors, but it is still not launched. But many of the private hospitals have started giving it. So ನಿಮ್ದು ಯಾರಾದ್ರೂ ಮಕ್ಕಳು ಇರಲಿ, at the age of nine to twenty-five years, they can come and take the vaccination at my hospital. My hospital is at Suraksha Hospital near Chikhli Road. It comes around a very reasonable price. ಎಲ್ಲರಿಗೆ ಅದು ಒಂದು ಇಂಜೆಕ್ಷನ್ ಲಿಂದ ಎಲ್ಲ ಮಕ್ಕಳಿಗೆ ನಾವು ಕ್ಯಾನ್ಸರ್ ಲಿಂದ ಸಹಿಸ್ಬೋದು. That is very very important prevention method ಅಂತ ಹೇಳ್ತೀನಿ. ಅಂಡ್ ಸೆಕೆಂಡ್, ಎಲ್ಲ ಗರ್ಭಿಣಿಯವರಿಗೆ ಎಲ್ಲ government, as Fatima ma'am knows, ನಾವೆಲ್ಲರೂ iron, calcium, T T injections ಎಲ್ಲ ಕೊಡ್ತಾ ಇದ್ದೀವಿ. ಪದೇ ಪದೇ ಗೌರ್ಮೆಂಟ್ ಸೆಕ್ಟರ್ಸ್ ಇದೆ, ತಿಂಗಳಿಗೆ ಒಂದ್ಸಲ ಬಂದು ಸ್ಕ್ಯಾನ್ ಮಾಡ್ಕೊ ಅಂತ ಹೇಳ್ತೀವಿ. ಸೊ ಇದು ಅವೇರ್ನೆಸ್ ನಮ್ಲಿಂದ ಎಲ್ಲರಿಗೂ ಹೋಗ್ಬೇಕು. ಇನ್ನೂ ಬಹಳಷ್ಟು ಜನ ಇದ್ದಕ್ಕೆ ಅವ್ರಿಗೆ ಇದು ಗೊತ್ತಿಲ್ಲ ಕಿ ತಿಂಗಳಿಗೆ ಹೋಗ್ಬೇಕು, ನಾವು ಚೆಕಪ್ ಮಾಡ್ಕೋಬೇಕು. ಈಗ ಫಸ್ಟ್ ಡೆಲಿವರಿ ಅವ್ರು ಸರಿಯಾಗಿ ಮಾಡ್ಕೋತಾರೆ, ಸೆಕೆಂಡ್ ಡೆಲಿವರಿ ಸರಿಯಾಗಿ ಮಾಡ್ಕೋತಾರೆ. When it comes a matter of third or fourth delivery, ಅವ್ರು ಈಸಿಲಿ ಆಗಿ ತಗೊಂಡ್ಬಿಡ್ತಾರೆ. Even though the government is providing so much of free services, ಎಲ್ಲರೂ ಬಂದು ತಗೋಬಹುದು. ಏನ್ ಸರ್ವಿಸ್ ಇದೆ, ಐರನ್ ಕ್ಯಾಲ್ಸಿಯಂ ತಗೋ. ಎಷ್ಟೋ ಜನ ರಕ್ತ ಕಮ್ಮಿ ಇದೆ ಅಂತ ಬರ್ತದೆ. ನಾವು ಥರ್ಡ್ ಡೆಲಿವರಿ ಟೈಮ್ನಾಗ ರಕ್ತ ಇಸ್ತೀವಿ, ಅದ್ರ ಕಡೆಯಿಂದ ಎಷ್ಟು ಬ್ಲೀಡಿಂಗ್ ಆಗಿ ಎಲ್ಲ ತಾಯಿದು ಡೆತ್ ಆಗ್ತಾ ಇದೆ. ಸೊ that is ಒಂದು ಗೋಲಲ್ಲಿ ನಾವು ಉಳಿಸ್ಬೋದು ಅದೆಲ್ಲ. ಸೊ ಅದೆಲ್ಲ ನಾವು ಅವೇರ್ನೆಸ್ ಮಾಡಿದ್ರೆ, like N S S unit has come front and we are fighting for the health of all the females here. And I also to the pediatric age group also, so many facilities we are providing. So I request all of you to come to the government sectors and take the benefit of it. And at the end, I want to tell only one thing: health is for all. And health doesn't include only your physical ಅಂತ ಹೆಲ್ತ್ ಇರಲ್ಲ, ನೀವು ಮೆಂಟಲಿ, ಸ್ಪಿರಿಚುವಲಿ ನೀವು ಎಲ್ಲರಿಗೂ ಕಂಪ್ಲೀಟ್ ಆಗಿರ್ಬೇಕು. That is what we define as a health. Okay, so let's pledge together that we keep our health as a priority first and all other comes next. Okay, thank
ಇವತ್ತ ಮಾಳೆಗಾಂವ್ ಗ್ರಾಮದಲ್ಲಿ ಇಟ್ಕೊಂಡಿದೀವಿ. ಸೊ ಈ ಹೆಲ್ತ್ ಅನ್ನೋದು ನಾವು ಈಗ ಇತ್ತೀ- ಈಗ ಡಾಕ್ಟರ್ ಸಹ ಹೇಳಿದ್ರು, ರಾಮೇಶ್ವರಿ ಮೇಡಮ್ ಅವ್ರು, ಹೆಲ್ತ್ is, ನಾನ್ ಒಂದ್ ಹೇಳೋದಂದ್ರೆ ಹೆಲ್ತ್ is wealth. Health ಇದ್ರೇನೆ ಮಾತ್ರ ನಾವು ಹಣ ಗಳಿಸಕ್ಕಾಗ್ತದೆ. ನಮ್ಮ ಆರೋಗ್ಯ ಚೆನ್ನಾಗಿಲ್ಲ ಅಂತಂದ್ರೆ ಈವನ್ ನಾವು ಆರೋ ಹಣನೂ ಗಳಿಸಕ್ಕಾಗಲ್ಲ. ಅದಕ್ಕೆ ಮೊದ್ಲು ಏನ್ ಹೇಳ್ತಾರ, ಹೆಲ್ತ್ ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಈವನ್ ನಮ್ಮ ದೇಶನು, ನಮ್ಮ ಮನೇನು ಚೆನ್ನಾಗಿರುತ್ತೆ, ಮತ್ ಈವನ್ ನಮ್ದು ದೇಶನೂ ಕೂಡ, ಸಮಾಜ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಈಗ ಹೇಳಿದ್ರು ಮೇಡಮ್ ಅವರು, ಸರ್ವೈಕಲ್ ಕ್ಯಾನ್ಸರ್ಗೋಸ್ಕರ ಇತ್ತೀಚೆಗೆ ಇಂಜೆಕ್ಷನ್ ಬಂದಿದೆ ಅಂತ ಅಂತ ಹೇಳಿದ್ರು. ಇದ್ರ ಬಗ್ಗೆ ನಾನು ಒಂದು ಕೇಳಬೇಕಾಗಿದೆ ಮೇಡಮ್ ಅವರಿಗೆ, ಇದು ಬರೀ ಲೇಡೀಸಿಗೆ ಇದೆನಾ ಅಥವಾ boy child and girl child?
you. No, it's for both. Boy and girl child, At the age of nine to twenty-five years.
Nine to twenty six twenty five ನನಗೂ ಇತ್ತೀಚೆಗೆ ಗೊತ್ತಾಗಿತ್ತು.
Yeah, yes, yes, yes.
ಬಟ್ ಗೊತ್ತಿರೋದು ಒಂದೇ ಒಂದು ವಿಷಯ ಏನು ಅಂತಂದ್ರೆ, ಪ್ರತಿಯೊಂದು ಕ್ಯಾನ್ಸರ್ ಆಗ್ತಾ ಇದೆ ನಮ್ಗೆ, ಎದಕ್ಕೋಸ್ಕರ ಆಗ್ತಾ ಇದೆ ಅಂತ ಅನ್ನೋದು ಕೂಡ ನಾವು ತಿಳ್ಕೊಬೇಕಾಗಿದ್ದಂತ ವಿಷಯ ಇದು. ನಾವ್ ಯಾಕಂದ್ರೆ ಮೊದ್ಲು ಇವೆಲ್ಲ ಇದ್ದಿಲ್ಲ, ಕ್ಯಾನ್ಸರ್ ಅನ್ನೋದು ಇದ್ದಿಲ್ಲ, ಬೇರೆ ಯಾವ್ದು ಇದು ಇದ್ದಿಲ್ಲ ನಮ್ಗೆ. ಹೆಣ್ಮಕ್ಳಿಗೂ ಗೊತ್ತಿತ್ತು, ಗಂಡ್ ಮಕ್ಕಳಿಗೂ ಇದು ಇದು ಇತ್ತಿರಲಿಲ್ಲ. ಬಟ್ ಇತ್ತೀಚೆಗೆ ಯಾಕೆ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಯಾಕೆ ಆಗ್ತಾ ಇದೆ, ಕ್ಯಾನ್ಸರ್ಗಳು ಯಾಕೆ ಆಗ್ತಾ ಇದೆ ಅಂತ ಅನ್ನೋದು ಕೂಡ ನಾವು ಬಹಳ ಇದು ಮಾಡ್ತಾ ಇದ್ವಿ. ಯಾಕಂದ್ರೆ ನಾವು ಊಟದ ಮೇಲೆ ಲಕ್ಷ್ಯ ಕೊಡಂಗಿಲ್ಲ, ಯಾವ್ದು ಊಟ ಮಾಡಬೇಕು ಯಾವ್ದು ಊಟ ಮಾಡಬಾರ್ದು ಅಂತ ಅನ್ನೋದು ಕೂಡ ನಾವು ಲಕ್ಷ್ಯ ಕೊಡೋದಿಲ್ಲ. ಅದು ಬಹಳ ಇಂಪಾರ್ಟೆಂಟ್ ನಮಗೆ. ಅದಕ್ಕೋಸ್ಕರ ಈಗ ಮೇಡಮ್ ಹೇಳಿದಂಗೆ health is wealth and mental health. ಇಲ್ಲಿ ಬರೀ ಬರೀ ಹೆಲ್ತ್ ಫಿಸಿಕಲ್ ಹೆಲ್ತ್ ಅಷ್ಟೇ ಅಲ್ಲ, ಮೆಂಟಲ್ ಹೆಲ್ತ್ ಕೂಡ ನಮ್ದು ಚೆನ್ನಾಗಿರ್ಬೇಕು. ಮೆಂಟಲಿ ನಾವು ಬಹಳ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಅದು ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ನಮಗೆ ಇವತ್ತ ನಮ್ಮ ಮೇಡಮ್ ಅವರು, ರಾಮೇಶ್ವರಿ ಮೇಡಮ್ ಅವರು ಹಾಗೂ ರಾಹುಲ್ ಸರ್ ಅವರು, ಒಂದೇ ನಮ್ಮ ಪ್ರಿನ್ಸಿಪಲ್ ಸರ್ ಮತ್ತೆ ಗಣಪತಿ ಸರ್ ಹೋಗಿ ಇನ್ವೈಟ್ ಮಾಡಿದ್ದು ಒಂದೇ ಇದಕ್ಕೆ ನಮ್ಗೆ ಅವರು ಈ ಇದನ್ನ ಫ್ರೀ ಕ್ಯಾಂಪ್ ಮಾಡಕ್ಕನ್ನ ಆಯೋಜನೆ ಮಾಡಕ್ ಹೆಲ್ಪ್ ಮಾಡಕ್ ಅವರು ಒಪ್ಕೊಂಡಿದ್ರು. ಒಂದ್ ಹೇಳ್ಬೇಕಂದ್ರೆ she is my student, so it's very I feel very proud. ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಅವ್ರು ನನ್ನ ಶಿಷ್ಯರಾಗಿದ್ದಾರೆ, ಲಾ ಮುಗಿಸಿದ್ದಾರೆ, M B B S M D ಮಾಡಿದ್ಮೇಲೆ ಲಾ ಮಾಡಿದ್ದಾರೆ. ಅವ್ರಿಗಿಂತ ಮುಂಚೆ ಅರುಣ್ ಮಲ್ಶೆಟ್ಟಿ ಅವರು ಕೂಡ ಅವರು ಕೂಡ ನನ್ನ ಸ್ಟೂಡೆಂಟ್ ಆಗಿದ್ದಾರೆ. ಸೊ ಬಹಳ ಖುಷಿ ಅನಿಸ್ತದೆ ನಮ್ ಸ್ಟೂಡೆಂಟ್ ಬಂದು ಇವತ್ ನಮ್ಮ ಇದಕ್ಕೆ ಅವ್ರು ಹೆಲ್ಪ್ ಮಾಡ್ತಾ ಇದ್ದಾರೆ. ನಮಗೂ ಕೂಡ ತುಂಬಾ ಹೆಮ್ಮೆ ಆದಂತ ವಿಷಯ. ಅದಕ್ಕೆ ನಾನು ಇಲ್ಲಿ ನಾಲ್ಕು ಮಾತಾಡಿ, ಯಾಕಂದ್ರೆ ನಮ್ಮ
ಆಮೇಲೆ they are the future of the country. So ಅವ್ರದ್ದು ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ನಮ್ಗೆ. ಮಕ್ಕಳ ಆರೋಗ್ಯದಲ್ಲಿ ನಾವೇನಂತಂದ್ರೆ ಗೌರ್ಮೆಂಟ್ ತುಂಬಾ ಇನಿಷಿಯೇಟಿವ್ ತಗೋತದ, ಬಟ್ ಪಬ್ಲಿಕ್ಕಿಗೆ ಇನ್ನೂ ಅವೇರ್ನೆಸ್ ಇಲ್ಲ, ಯಾವ್ಯಾವ ಸವಲತ್ತುಗಳು ಇದಾವೆ ಅದ್ರ ಬಗ್ಗೆ ನಾವು ಅರಿವು ಮೂಡಿಸ್ಕೊಡ್ಬೇಕು ಅವರಿಗೆ. ಇಂಪಾರ್ಟೆಂಟ್ ಆಗಿ ಅಂದ್ರೆ ಪ್ರಿವೆಂಟಿವ್ ಆಸ್ಪೆಕ್ಟ್ ಮೇಲೆ, ಅಂದ್ರೆ ವ್ಯಾಕ್ಸಿನೇಷನ್ ಆಗಲಿ, ಅವ್ರದ್ದು ಡೆವಲಪ್ಮೆಂಟ್, ಅಂದ್ರೆ ಅದರಲ್ಲಿ ನ್ಯೂಟ್ರಿಷನ್ ಬರುತ್ತೆ, ಆಮೇಲೆ ಓವರ್ ಆಲ್ ಚೈಲ್ಡ್ ಡೆವಲಪ್ಮೆಂಟ್ ಏನೇನು ಕಂಡೀಷನ್ ಅನ್ನು ಪ್ರಿವೆಂಟ್ ಮಾಡ್ಬೋದು. ಸೊ ತುಂಬಾ ಸ್ಕೀಮ್ಸ್ ಇದಾವೆ. ಅವು ಏನಂತಂದ್ರೆ ಕಮ್ಯುನಿಟಿಗೆ ಅಷ್ಟಿನ ಗೊತ್ತಿಲ್ಲ. ಆರ್ ಬಿ ಎಸ್ ಕೆ ಅಂತಿದೆ, ಮಿಷನ್ ಇಂದ್ರಧನುಷ್ ಅಂತಿದೆ, ಈ ತರ ತುಂಬಾ ಸ್ಕೀಮ್ಸ್ ಇದಾವೆ. ಗೌರ್ಮೆಂಟ್ ಅಲ್ಲೂ ಇದೆ, ಆ, ಮತ್ತೆ ಎಲ್ಲ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಲ್ಲಿ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಎಲ್ಲ ಸವಲತ್ತು ಇದಾವೆ. ಸೊ ಮಕ್ಕಳಿಗೆ ಏನಂತಂದ್ರೆ ಅವು ಅದನ್ನು ಅವ್ರ ಪೇರೆಂಟ್ಸ್ಗೆ ಅರಿವು ಮೂಡಿಸ್ಬಿಡ್ಬೇಕು. ಅಂತಂದ್ರೆ ಎಲ್ಲ ವ್ಯಾಕ್ಸಿನೇಷನ್ ಟೈಮಿಗೆ ಕರೆಕ್ಟಾಗಿ ಹಾಕಿಸ್ಕೋಬೇಕು. ವ್ಯಾಕ್ಸಿನೇಷನ್ ಈ ಒಂದು ಗೌರ್ಮೆಂಟ್ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದೆ. ಬಟ್ ಇನ್ನು ವಿಲೇಜಸ್ ಅಲ್ಲಿ ಏನಂತಂತಂದ್ರೆ ಇನ್ನೂ ಅದು ಅಷ್ಟು ಇದು ಮಾಡ್ತಾ ಇಲ್ಲ. ಈ ಒಂದು ಡೋರ್ ಟು ಡೋರ್ ಹೋಗಿದ್ದು ಕೂಡ ಕೆಲವೊಂದು ಮಕ್ಕಳು ಮಿಸ್ ಆಗ್ತದೆ. ಸೊ ಆಮೇಲೆ ಅವ್ರದ್ದು ಪೌಷ್ಟಿಕತೆ ಮೇಲೆ ತುಂಬಾ ಇಂಪಾರ್ಟೆಂಟ್. ಈಗ school mid day school program ಇದೆ. ಆಮೇಲೆ ಅಂಗನವಾಡಿಯಲ್ಲಿ ಕೂಡ ಅವ್ರದ್ದು ನ್ಯೂಟ್ರಿಷನ್ ಇಂಪಾರ್ಟೆಂಟ್ ಇಂಪ್ರೂವ್ ಮಾಡ್ಬೇಕಂತ ಇದು ಮಾಡ್ತದೆ. ಬಟ್ ಏನಂತಂದ್ರೆ ಪೇರೆಂಟ್ಸ್ ಆದ್ರೂ ಸ್ವಲ್ಪ ಇದು ಮಾಡ್ತಾ ಇದ್ರು. ಯಾಕಂದ್ರೆ ಹೆಲ್ದಿ ಮೈಂಡ್ ಇದ್ರೇ ಇದು ಇರುತ್ತೆ, ಹೆಲ್ದಿ ಇದು ಆಗುತ್ತೆ ಮುಂದೆ ಡೆವಲಪ್ಮೆಂಟ್. ಸೊ ಅದಕ್ಕೆ ಏನಂತಂದ್ರೆ ಹೆಲ್ದಿ ಬಾಡಿ ಹೆಲ್ದಿ ಮೈಂಡ್ ಆಗ್ಬೇಕಂತಂದ್ರೆ ನ್ಯೂಟ್ರಿಷನ್ ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಎಲ್ಲ ಪೇರೆಂಟ್ಸ್ ನನ್ಗೆ ಹೇಳೋದೇನಂತಂದ್ರೆ ಮಕ್ಕಳ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆ ಮತ್ತು ಅವ್ರದ್ದು ಏನಂತ ಇಮ್ಯುನೈಸೇಷನ್, ವ್ಯಾಕ್ಸಿನ್, ಲಸೀಕರಣ, ಆಮೇಲೆ ಸ್ಕೂಲ್ ಸ್ಕೂಲ್ ಡ್ರಾಪ್ಸ್ ಆಗಬಾರ್ದು. ಎಲ್ಲ ಮಕ್ಕಳು ಏನಂದ್ರೆ ಅಂಗನವಾಡಿ ಹಿಡಿದು ಎಲ್ಲ ಅದ್ರದ್ದು ಉಪಯೋಗ ಮಾಡ್ಕೋಬೇಕು. ಆಮೇಲೆ ಅಡೋಲೆಸೆಂಟ್ಗೂ ಕೂಡ ಅದೇ ಸೇಮ್ ಇಂಪಾರ್ಟೆಂಟು. ಅವ್ರದ್ದು ಏನಾದ್ರು ದೈಹಿಕ ಬೆಳವಣಿಗೆ, ಆಮೇಲೆ ಅಡೋಲೆಸೆಂಟ್ ಏಜಲ್ಲಿ ಸ್ವಲ್ಪ ಬದಲಾವಣೆಗಳು ಆಗ್ತವೆ ಬಾಡಿ ಒಳಗೆ. ಸೊ ದೈಹಿಕ ಮತ್ತು ಮಾನಸಿಕ ಎರಡು ಆ, ಇದ್ರ ಮೇಲೆ ಇಂಪಾರ್ಟೆನ್ಸ್ ಕೊಡಬೇಕು. ಸೊ ಆಮೇಲೆ ಮೇಡಮ್ ಅವರೆಲ್ಲ ಅವ್ರ ಪಾರ್ಟ್ ಇದು ಮಾಡಿದ್ದಾರೆ. ಸೊ ನಮ್ಮ ಕಡೆಯಿಂದ ಏನಂತಂದ್ರೆ ನ್ಯೂಟ್ರಿಷನ್, ಇಮ್ಯುನೈಸೇಷನ್ ಆ್ಯಂಡ್ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಮಾಡಬೇಕು. ಹಾಗಾಗಿ ಏನಂತಾರೆ overall child will be comprehensively covered ಅಂತ ನಾನು ಹೇಳಕ್ ಬಯಸ್ತೀನಿ.
ಧನ್ಯವಾದಗಳನ್ನು ಹೇಳುವುದಕ್ಕಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ರಾಷ್ಟ್ರೀಯ ಸೇವಾ ಯೋಜನೆ ಶಿಬಿರ ಇವತ್ತಿನ ಅಂಗವಾಗಿ ಉಚಿತ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ರಮೇಶ್ವರಿ ಮಲಶೆಟ್ಟಿ ಅವರಿಗೂ ನನ್ನ ಹಾಗೂ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಹಾಗೂ ಡಾಕ್ಟರ್ ಜಯಶ್ರೀ ಪಾಟೀಲ್ ಜಯಶ್ರೀ ಪಾಟೀಲ್ ಮೇಡಮ್ ಅವರು ಕೂಡ ನನ್ನ ಧನ್ಯವಾದಗಳನ್ನು.
ಸರ್, ಇದು ಮಾಡಿ.
ನಾನು ಎರಡು ಸಾವಿರದ ಒಂದರ ಬಂದೀನಿ ಕೆಲಸ ಮಾಡ್ತಿದ್ದೆ. ಸ್ವಲ್ಪ loknews ಅಲ್ಲೇ ಅಣ್ಣ ರಾಜಣ್ಣ, ಈ ಕಡೆ ನೋಡಿ ನೀನು.
ಅಣ್ಣ, ಜರ ವೈಡ್ ಐತ್ರಿ ಜರ.
ಕಾನೂನು ವಿಶ್ವವಿದ್ಯಾಲಯ ಹುಬ್ಬಳ್ಳಿ, ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಆರ್ ವಿ ಬಿಡಪ್ಪ ಕಾನೂನು ಮಹಾವಿದ್ಯಾಲಯ ಬೀದರ್ ಹಾಗೂ ಆ, ಸುರಕ್ಷಾ ಹಾಸ್ಪಿಟಲ್ ಬೀದರ್ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಳೆಗಾಂವ್ ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಕಾಲೇಜಿನ ಕಾನೂನು ಮಹಾವಿದ್ಯಾಲಯದ ಕಾಲೇಜಿನ ಎನ್ ಎಸ್ ಎಸ್ ಯೂನಿಟ್ನ ಅಡಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಂದು ಹಮ್ಮಿಕೊಳ್ಳಲಾಗಿದೆ. ಅದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ಇದೀಗ ತಾನೇ ಪ್ರಾರಂಭವಾಗಿದೆ. ಇವಾಗ ಮಕ್ ಆ, ಸಮಸ್ತ ಗ್ರಾಮಸ್ಥರಿಂದ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಸದುಪಯೋಗವನ್ನು ಪಡ್ಕೊಳ್ಳಿಕ್ಕೆ ಎಲ್ಲ ಆ, ಅನಾಗರಿಕರು ಈ ಆ, ಒಂದು ಕ್ಯಾಂಪ್ನಲ್ಲಿ ಭಾಗವಹಿಸಿ ಅವರು ಆ, ಆರೋಗ್ಯದ ಬಗ್ಗೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ಈ ಒಂದು ಉಚಿತ ಕಾರ್ಯಕ್ರಮ ಶಿಬಿರಕ್ಕೆ ಏನಂತಂದ್ರೆ ಆ, ಸುರಕ್ಷಾ ಹಾಸ್ಪಿಟಲ್ನ ಖ್ಯಾತ ವೈದ್ಯರಾದಂತಹ ಸ್ತ್ರೀರೋಗ ತಜ್ಞರಾದಂತಹ ಡಾಕ್ಟರ್ ರಾಮೇಶ್ವರಿ ಮಲ್ಶೆಟ್ಟಿ ಅವರು ಈ ಒಂದು ಶಿಬಿರಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿಯಲ್ಲಿ ಮಕ್ಕಳ ತಜ್ಞರಾದಂತಹ ಡಾಕ್ಟರ್ ರಾಹುಲ್ ಕೇರ್ ಅವರು ಅವರು ಕೂಡ ಮಕ್ಕಳಿಗೆ ಆ ಟ್ರೀಟ್ಮೆಂಟ್ ಅನ್ನ ಪ್ರಾರಂಭಿಸಿದ್ದಾರೆ. ಹಾಗೇನೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಾಳೆಗಾಂವ್ ಗ್ರಾಮದಲ್ಲಿ ಡಾಕ್ಟರ್ ಫಾತಿಮಾ ಮೇಡಮ್ ಅವರು ಜನರಲ್ ಫಿಸಿಷಿಯನ್, ಇವರು ಕೂಡ ಏನಂತಂದ್ರೆ ಈ ಗ್ರಾಮಸ್ಥರ ಎಲ್ಲಾ ಡಾಕ್ಟರ್ಗಳ ಸಹಯೋಗದಲ್ಲಿ ಇವತ್ತು ಉಚಿತ ಆ, ಶಿಬಿರವನ್ನ ಸದುಪಯೋಗ ಪಡ್ಕೊಳ್ಳಿಕ್ಕೆ ಏನಂದ್ರೆ ಗ್ರಾಮಸ್ಥರಿಗೆ ಪ್ರೇರೇಪಿಸಿ ನಮ್ಮ ಶಿಬಿರಾರ್ಥಿಗಳು, ಕಾನೂನು ಮಹಾವಿದ್ಯಾಲಯದ ಶಿಬಿರಾರ್ಥಿಗಳು ಜನರನ್ನ ಪ್ರೇರೇಪಿಸಿ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಸದುಪಯೋಗ ಪಡ್ಕೊಳ್ಳಿಕ್ಕೆ ಬಹಳಷ್ಟು ಜನ ಬಂದಿದ್ದಾರೆ. ಆ, ಇದೊಂದು ರೀತಿಯಲ್ಲಿ ಸಾಮಾಜಿಕ ಸೇವೆ ಅಂತ ಕರಿತೀವಿ. Precaution is better than cure ಅಂತ ಕರಿತೀವಿ. ಯಾವುದೇ ಒಂದು ರೋಗ ಬರೋದಕ್ಕಿಂತ ಮುಂಚಿತವಾಗಿ ನಾವು ಅದರ ಬಗ್ಗೆ ಮುಂಜಾಗ್ರತೆ ಕ್ರಮ ಕೈಗೊಳ್ಳುವುದು ಬಹಳ ಆ, ಸೂಕ್ತ. ಅದೇ ರೀತಿಯಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಸೇವಾ ಮನೋಭಾವದ ಜೊತೆಯಲ್ಲಿ ನಮ್ಮಿಂದ ಎಷ್ಟಾಗ್ತದೆ ಜನಸಾಮಾನ್ಯರಿಗೆ ಏನಂತಂದ್ರೆ ಆ ಅವರ ಒಂದು ದೈನಂದಿನ ಜೀವನದಲ್ಲಿ ಕೆಲವೊಂದು ಬದಲಾವಣೆ ಬರಲಿಕ್ಕೆ ನಮ್ಮ ಕಾನೂನು ವಿದ್ಯಾರ್ಥಿಗಳ ಶಿಬಿರಾರ್ಥಿಗಳಿಂದ ಈ ಒಂದು ಕಾರ್ಯಕ್ರಮ ಸೂಕ್ತ ಇದೆ ಅಂತ ಹೇಳಿ ಇವತ್ತಿನ ದಿವಸದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಸಹಯೋಗ ಕೊಟ್ಟಿರ್ತಕ್ಕಂಥ ಮಾಳೆಗಾಂವ್ ಗ್ರಾಮ ಪಂಚಾಯತ್ ಪಿ ಡಿ ಒ ಆಗಿರಲಿ, ಸೆಕ್ರೆಟರಿ ಅವರಾಗಿರ್ಲಿ, ಆ ಅಧ್ಯಕ್ಷರಾಗಿರ್ಲಿ, ಉಪಾಧ್ಯಕ್ಷರಾಗಿರ್ಲಿ, ಸಮಸ್ತ ಗ್ರಾಮಸ್ಥರು ಕೂಡ ಇದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿಕ್ಕೆ ಸಹಯೋಗವನ್ನು ಕೊಟ್ಟಿದ್ದಾರೆ. ಸತತವಾಗಿ ಐದು ದಿವಸಗಳಿಂದ ಈ ಕಾರ್ಯಕ್ರಮ ಆ, ನಡೀತಾ ಇದೆ. ನಮ್ಮ ಕಾಲೇಜು ಕಾನೂನು ಕಾಲೇಜು ಇರುವುದರಿಂದ ಬಹುತೇಕವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮಗಳನ್ನ ನಾವು ಸಂಘಟಿಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಇದು ವಿಭಿನ್ನವಾಗಿ ಇರಲಿ ಅಂತ ಹೇಳಿ ಇವತ್ತಿನ ದಿವಸದಲ್ಲಿ ನಾವು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಮಾಳೆಗಾಂವ್ ಗ್ರಾಮದಲ್ಲಿ ಆ ಸಂಘಟಿಸಲ್ಪಡ್ತಾ ಇದೆ. ಸೊ ಇಷ್ಟು ಹೇಳಿ ನಾನು ಡಾಕ್ಟರ್ ಗಣಪತಿ ಟಿ, ಸಹಾಯಕ ಪ್ರಾಧ್ಯಾಪಕ, ಆರ್ ವಿ ಬಿಡಪ್ಪ ಕಾನೂನು ಮಹಾವಿದ್ಯಾಲಯ, ಬೀದರ್.
ಏನಿದು ಮಾಳೆಗಾಂವದಾಗ ಕಳೆದ ಹತ್ತೊಂಬತ್ತು ತಾರೀಕಿನಿಂದ ನಾನು ಎನ್ ಎಸ್ ಎಸ್ ಕ್ಯಾಂಪ್ ನಾವು ಸ್ಟಾರ್ಟ್ ಮಾಡಿದಾರೆ. ಸೊ ಫಸ್ಟ್ ಡೇ ಇಲ್ಲಿ ಜನರಿಗೆ ಕಾನೂನಿನ ಬಗ್ಗೆ ನೆರವು ಮತ್ತು ಅರಿವು ಅದ್ರ ಬಗ್ಗೆ ಪ್ರೋಗ್ರಾಮ್ ಮಾಡಿದ್ದಾರೆ. ಸಾಕಷ್ಟು ಜನರಿಗೆ ಇದ್ರದ್ದು ಉಪಯೋಗ ಆಗಿದೆ ಅಂತ ಅನ್ಕೋತೀನಿ. ಅದ್ರ ಜೊತೆ ಇವತ್ತು ನಾಲ್ಕನೇ ದಿವಸ ಇಲ್ಲಿ ಮಾಳೆಗಾಂವ್ ಗ್ರಾಮದಲ್ಲಿ ಏನಪ್ಪಾ ಅಂದ್ರೆ ಉಚಿತ ಆರೋಗ್ಯ ಶಿಬಿರ ಇಟ್ಕೊಂಡಿದ್ದಾರೆ. ಇದ್ರ ಇಲ್ಲಿ ಬರ್ತಕ್ಕಂಥ ವೈದ್ಯರಿಂದ ನಾವು ನೋಡ್ಬೋದು, ಸುಮಾರು ಜನ ಗ್ರಾಮಸ್ಥರು ಇಲ್ಲಿ ಬರ್ತಾ ಇದ್ದಾರೆ. ಅವ್ರ ಹೆಲ್ತ್ ಬಿ ಪಿ ಆಗಲಿ, ಶುಗರ್ ಆಗಿರಲಿ, ಅಥವಾ ಮಕ್ಕಳು ಏನು ಸ್ಕೂಲ್ ಹುಡುಗರು ಇದ್ದಾರೆ, ಎಲ್ಲರೂ ಕರ್ಕೊಂಡು ಬಂದು ಒಂದು ಒಳ್ಳೆ ರೀತಿಯಿಂದ ಟ್ರೀಟ್ಮೆಂಟ್ ಅಲ್ಲಿ ನಾವು ನೋಡ್ತಾ ಇದೀವಿ. ಇದು ಒಂದು ಏನು ಹೆಲ್ಪ್ ಆಗ್ತಾ ಇದೆ, ಇದು ನೋಡಿ ತುಂಬಾ ಸಂತೋಷ ಅನಿಸ್ತಾ ಇದೆ. ಇದಕ್ಕೆ ನಮ್ಮ ಎಲ್ಲ ಗ್ರಾಮದವ್ರು ಎಲ್ಲ ಪಿ ಡಿ ಒ ಆಗಿರ್ಬೋದು, ಅನಿಲ್ ಕುಮಾರ್ ಸರ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ಸೆಕ್ರೆಟರಿ ಅವ್ರು ಬಹಳ ಒಂದು ಸಹಯೋಗ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೆಲ್ಲ ತುಂಬಾ ಸಂತೋಷ ಆಗ್ತದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ನಾವು ಇಲ್ಲಿ ಇವತ್ತ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಆರ್ ವಿ ಬಿಡಪ್ಪ ಕಾನೂನು ಮಹಾವಿದ್ಯಾಲಯ ವತಿಯಿಂದ ಹಾಗೂ ಎನ್ ಎಸ್ ಎಸ್ ಕ್ಯಾಂಪ್ ಇದರಿಂದ ನಾವು ಇಲ್ಲೊಂದು ಮಾಳೆಗಾಂವ್ ಗ್ರಾಮದಲ್ಲಿ ಇಲ್ಲಿ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ಅನ್ನ ಅರೇಂಜ್ಮೆಂಟ್ ಅನ್ನ ಮಾಡಿದ್ದೆವು. ಯಾಕಂದ್ರೆ ಈ ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಒಂದು ಇದು ಇರ್ತದಲ್ಲ, ಇಲ್ಲಿ ಕೂಡ ನಾವು ಒಂದು ಆ ಇದರಲ್ಲಿ ಆ ಇದನ್ನ ಇಟ್ಕೊಂಡು ನಾವು ಇಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಆಯೋಜನೆ ಮಾಡಿದ್ದೀವಿ. ಸೊ ಇಲ್ಲಿ ಸುರಕ್ಷಾ ಹಾಸ್ಪಿಟಲ್ ಇಂದ ಡಾಕ್ಟರ್ ರಾಮೇಶ್ವರಿ ಮಲ್ಶೆಟ್ಟಿ ಮೇಡಮ್ ಅವರು ಹಾಗೂ ರಾಹುಲ್ ಸರ್ ಅವರು, ಡಾಕ್ಟರ್ ರಾಹುಲ್ ಸರ್, ಮತ್ತೆ ಇಲ್ಲೇ ಗ್ರಾಮದಿಂದ ಅದರ ಫಾತಿಮಾ ಮೇಡಮ್ ಅವರು ಕೂಡ ಅವರೆಲ್ಲರ ಇಲ್ಲಿ ಸಹಯೋಗ ಕೊಡ್ತಾ ಇದ್ದಾರೆ. ಈವನ್ ಗ್ರಾಮಸ್ಥರು ಕೂಡ ಅದನ್ನ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ ಅನ್ಕೋತಾ ಇದ್ದೀವಿ. ಸೊ ಅವರು ಇನ್ನೂ ಜನ ಜಾಸ್ತಿ ಬಂದು ಇನ್ನ ಮಾಡಿದ್ರೆ ನಮ್ಗೆ ತುಂಬಾನೇ ಚೆನ್ನಾಗಾಗುತ್ತೆ. ಯಾಕಂದ್ರೆ ನಮ್ಗೆ ಇಲ್ಲಿ ನೋಡ್ತಾ ಇದ್ದೀವಿ ನಾವು, ಇಲ್ಲಿ ಗ್ರಾಮಸ್ಥರಿಗೆ ಅಷ್ಟೊಂದು ಅವೇರ್ನೆಸ್ ಏನಂತೀರಿ, ಅದ್ರ ಬಗ್ಗೆ ತಿಳುವಳಿಕೆ ಜಾಸ್ತಿ ಇಲ್ಲ. ಹೆಲ್ತ್ ಅನ್ನ ನಾವು ಬಹಳ ಇದರಿಂದ ಕಾಳ ಕಾಳಜಿ ಮಾಡ್ಕೊಂಡು ಅದನ್ನ ತಗೊಂಡು ಹೋಗ್ಬೇಕು, ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ನಾವ್. ಯಾಕಂದ್ರೆ ಹೆಲ್ತ್ ಚೆನ್ನಾಗಿತ್ತು ಅಂತಂದ್ರೆ ನಾವು ಮುಂದೆ ನಾವು ಭವಿಷ್ಯನು ನಮ್ದು ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನಿಲ್ಲಿ ಒಂದೆರಡು ಮಾತಾಡೋದನ್ನ.